ವಿರಾಜಪೇಟೆ ನೆಹರು ನಗರದ ಸಾರ್ವಜನಿಕ ರಸ್ತೆ ಕತ್ತರಿಸಿದ ಸ್ಥಳಕ್ಕೆ ಸಂಸದ ಯಧುವೀರ್ ಒಡೆಯರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಳೆದ 5 ದಿನಗಳ ಹಿಂದೆ ವ್ಯಕ್ತಿಯೊಬ್ಬರು ಶೌಚಾಲಯದ ಪೈಪ್ಲೈನ್ ಅಳವಡಿಸಲು ಯಾವುದೇ ಅನುಮತಿಯನ್ನ ಪಡೆಯದೆ ಸಾರ್ವಜನಿಕ ಕಾಂಕ್ರೀಟ್ ರಸ್ತೆಯನ್ನು ಮಧ್ಯದಲ್ಲಿ ಕತ್ತರಿಸಿ ಪೈಪ್ ಅಳವಡಿಸಿದ್ದು ಮುಂದಾಗಿದ್ದರು. ಇದಕ್ಕೆ ಆ ರಸ್ತೆಯಲ್ಲಿ ಸಂಚರಿಸುವ ಎಲ್ಲರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಘಟನೆ ಬಗ್ಗೆ ಹಾಗೂ ಅವರಿಗೆ ರಸ್ತೆ ಕತ್ತರಿಸಲು ಸಹಾಯ ಮಾಡಿದ ಪುರಸಭೆ ಸದಸ್ಯರ ಬಗ್ಗೆ ಅಲ್ಲಿನ ನಿವಾಸಿಗಳು ಸಂಸದರಿಗೆ ಪುಕಾರು ನೀಡಿದರು. ಈ ಹಿನ್ನೆಲೆ ಸಂಜೆ ನೆಹರು ನಗರದ ಸಾರ್ವಜನಿಕ ರಸ್ತೆ ಕತ್ತರಿಸಿದ ಸ್ಥಳಕ್ಕೆ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಯಾವುದೇ ಗಲಭೆಗೆ ಅವಕಾಶ ನೀಡದೆ, ವಾದ ವಿವಾದಗಳನ್ನು ಮಾಡದೆ ಮುಖ್ಯಾಧಿಕಾರಿಗಳ ಜೊತೆಯಲ್ಲಿ ಮಾತುಕತೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸಲಹೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜೂನಾ ಸುನೀತಾ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ಬಿಜೆಪಿ ಮುಖಂಡ ರಘುನಾಣಯ್ಯ, ಸುವಿನ್ ಗಣಪತಿ, ಅಲ್ಲಿನ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.
ಕೇಳಿದ್ರೆ ಅವ್ರ ಮನೆಗೆ ಹೋಗಿ ಬೀಳೋದು ಈ ವೇಸ್ಟ್ ನೀರು. ಅದಕ್ಕಾಗಿ ಏನು ಮಾಡಿದ್ರೆ ಅವ್ರು ಬ್ಲಾಕ್ ಮಾಡಿದ್ದಾರೆ. ಇವ್ರು ಗುಂಡಿ ತೆಗೆದು ಬಿಟ್ಟು ಅವ್ರಿಗೆ ವಯಸ್ಸಾದವ್ರು ಇರೋದು, ಅದಕ್ಕಾಗಿ ಗುಂಡಿ ತೆಗೆದು ಈ ಕಡೆಯಿಂದ ಗುಂಡಿ ತೆಗೆದು ಈಗ ಮುಚ್ಚಿಸ್ತೀವಿ ಅವತ್ತು ಇದು ಮಾಡಿ ಈಗ
ಆ ಲೆವೆಲಿಂದ ಕನೆಕ್ಟ್ ಮಾಡಿ ಇವತ್ತು ಮಾಡಲಿಕ್ಕೆ ಹೋಗ್ತಿರೋದು.
ಒಬ್ಬೊಬ್ಬರು ಮಾತಾಡಿ.
ನಾವು ಓಪನ್ ಮಾಡ್ತಾ ಇದ್ದೀವಿ, ಅದನ್ನು ಕ್ಲೋಸ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀವಿ. ಸುಮಾರು 6 ಗಂಟೆಯಿಂದ 11:30 ಗಂಟೆ ತನಕ ಫೋನಲ್ಲಿ ಮಾತ್ರ, ನಾನು ಇರಲಿಲ್ಲ ಊರಲ್ಲಿ, ಫೋನಲ್ಲಿ ಮಾತ್ರ 11:45 ಕೆಲಸ ಮಾಡ್ತಿದ್ವಿ. ಮಾರನೇ ಬೆಳಿಗ್ಗೆ 5 ಗಂಟೆಗೆ ಜನ ಬಿಟ್ಕೊಂಡು ಪೈಪ್ ಹಾಕಿ ಕ್ಲೋಸ್ ಮಾಡ್ತೀವಿ. ಅಲ್ಲಿಂದ ಅಲ್ಲಿವರೆಗೆ ಬಂದು ನೆಕ್ಸ್ಟ್ ಡೇ ಅವರು
ಈಗ ಆಗಿಲ್ಲ, ಕನೆಕ್ಷನ್ ಕೊಟ್ಟಿಲ್ಲ ಈಗ. ಯಾಕೆಂದ್ರೆ ಅಲ್ಲಿ ಗಂಟೆ ಹೋಗ್ಬೇಕಿತ್ತು. ಅಷ್ಟೊತ್ತಿಗೆ ನಾವೆಲ್ಲ ಇದು ಮಾಡಿ ನಿಮ್ದು ಎಲ್ಲ ಫೋನ್ ಮಾಡಿ ಇದು ಮಾಡಿ ಮುಚ್ಚಿದ್ದಾರೆ.
ನಾವೀಗ
ಈಗ ಅವರಿಗೆ ನಮಗೆ ಸಿಮೆಂಟ್ ಹಾಕಿ ಮುನ್ಸಿಪಾಲಿಟಿಯಿಂದ ಕೊಡ್ಬೇಕು ಸರ್, ಸ್ಟೇ ಇದೆ.
ಮತ್ತೆ ಇದು ಟೆಕ್ನಿಕಲಿ ಮಾಡಿಲ್ಲ, ಇದು
ನಿಮ್ಗೆ ಇದು ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇಲ್ಲ, ಅದು ಮಾಡೋದ್ರಲ್ಲೇ ಸಮಸ್ಯೆ.
ಮಾಡಿದ್ರೆ ಸಮಸ್ಯೆ ಅಂತ
ಮಾಡಿದ್ರೆ ಸಮಸ್ಯೆ
ಮಾಡಿಲ್ಲದೆ ಇದ್ರೆ ಏನ್ ಸಮಸ್ಯೆ ಇಲ್ಲ.
ಕಟ್ ಮಾಡಿದ್ರೆ ಪರ್ಪಸ್ಲಿ ಅವರು ಹಾಳು ಮಾಡಿದ್ದಾರೆ.
ಇಲ್ಲಿ ನೀರು ಎಳೆದ್ರೆ ಈ ಸೈಡಿಗೆ ಎಲ್ಲ ಆ ಕಡೆ ತಳ್ಳುತ್ತೆ.
ಆಲ್ರೆಡಿ ಸ್ಟ್ರಾಂಗ್ ಆಗಿ ಹಾಕಿರೋ ಕಾಂಕ್ರೀಟ್.
ಇದು ನಿಲ್ಲದೇ ಇಲ್ಲ. ಇದು ನಿಂತಿಲ್ಲ ಅಂತಂದ್ರೆ ಈ ಮನೆಗಳೇ ನಿಲ್ಲಲ್ಲ.
ಈಗ ಇಲ್ಲಿ ನೀರು ಸೀಪೇಜ್ ಆಗ್ಬಿಟ್ರೆ ಈ ಗೋಡೆ ಇವ್ರ ಗೋಡೆನೂ ಬೀಳುತ್ತೆ, ನಮ್ಮ ಕಾಂಪೌಂಡ್ ಒಳಗೆ ಬೀಳುತ್ತೆ.
8 ಅಡಿ 9 ಅಡಿ ಗುಂಡಿ ಆಗಿದೆ ಇಲ್ಲಿ.
ಸರ್, ಪರ್ಮಿಷನ್ ಯಾರು ಕೊಡಲಿಲ್ಲ ಸರ್? ಮುನ್ಸಿಪಾಲಿಟಿ ಯಾರು ಪರ್ಮಿಷನ್ ಕೊಡಲಿಲ್ಲ ಸರ್.
ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಹೇಗ್ ಮಾಡಿದ್ದಾರೆ?
ಅದೇ
ಅದೇ ರಾತ್ರಿ 12 ಗಂಟೆ 8 1
ಇವರು 3-4 ಜನ ಸೇರ್ಬಿಟ್ಟು ಮಾಡಿರೋದು.
ಯಾರು
1 3 ಕೌನ್ಸಿಲರ್ ಇದ್ದಾರೆ, ಪ್ರೆಸಿಡೆಂಟ್ ಒಬ್ರು, ಇನ್ನೊಬ್ರು ನಾವು ಎಂದೋ ಇದರಲ್ಲಿ ಪೆಟ್ರೋಲ್ ಏನೋ ರೋಡಿಗೆ ಹಾಕಿ ಹಾನಿ ಆಗಿದೆ ಅಂತ ನಮ್ಮ ಮೇಲೆ ಕೇಸ್ ಮಾಡಿದ್ರು.
ಪ್ರೆಸಿಡೆಂಟ್, 3 ಕೌನ್ಸಿಲರ್.
ಅಂದ್ರೆ ಇದು ಈಗ ಪಬ್ಲಿಕ್ ರೋಡ್ ಅಲ್ಲ ಸರ್, ಗೌರ್ಮೆಂಟ್
ಮಾಡಕ್ಕೆ
ಅದೇ SI ಅವರು ಅಲ್ಲಿ ನಮಗೆ ಇದು ಪೊಲೀಸ್ ಅವರು ಹೆಲ್ಪ್ ಮಾಡ್ಬೇಕು ಸರ್. ನಮಗೆ ಹೋದ್ರೆ ನಮಗೆ ಇದು ಮಾಡ್ತಿಲ್ಲ.
ನಾನು ಮಾತಾಡ್ತೀನಿ.
ಅಲ್ಲಿ ಹೋದಾಗ ಅವರು ಇಶ್ಯೂ ಮಾಡ್ಲಿಕ್ಕೆ ಹಿಂದೆ
ಅಲ್ಲ, ಪೊಲೀಸರಿಗೆ ಮುನ್ಸಿಪಾಲಿಟಿ ನಿಮ್ಮ ಕಾರ್ಪೊರೇಷನ್ ಇದರಲ್ಲಿ ಪರ್ಮಿಷನ್ ಇಲ್ಲದೆ ರೋಡ್ ಹಾಕಿದ್ರು ಅಂತಂದ್ರೆ ಅದು ದೊಡ್ಡ ಅಫೆನ್ಸ್ ಅದು.
ಒಬ್ರಿಗೊಂದು ಒಬ್ರಿಗೊಂದು ಮಾಡಬೇಡಿ ಸರ್, ಯಾರಿಗೆ ಎಲ್ರಿಗೂ ಒಂದೇ ನ್ಯಾಯ ಕೊಡಿ.
ಅವರು ಮುನ್ಸಿಪಾಲಿಟಿ ಅವರೇ ಮಾಡ್ಬೇಕಿತ್ತು ಸರ್,
ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಲಿಕ್ಕೆ ಆಗ್ತದೆ ಅದಕ್ಕೆ? ಮುನ್ಸಿಪಲ್ ಇದಕ್ಕೆ ಅಥಾರಿಟಿ ಇದೆ
ಚೀಫ್
ಇದು
ಅದು.
ಆಫೀಸರ್ ಇದು ಮಾಡ್ಬೇಕಿತ್ತು.
ಅಂದ್ರೆ ಇದು ಯಾರೋ ಕಳ್ಸ್ಬಿಟ್ಟು ಮಾಡಿರೋದು.
ಇಲ್ಲ, ನಾವು ತಕ್ಷಣ ಹೋಗಿದ್ದಕ್ಕೆ ಸರ್,
ಯಾರು ರಾತ್ರಿ ರಾತ್ರಿ ಮಾಡಿ ಸರ್, 2 ಗಂಟೆ ರಾತ್ರಿ ಗಂಟೆ ಮಾಡಿದ್ದಾರೆ ಸರ್ ಕೆಲಸ.
ಚೀಫ್ ಆಫೀಸರ್ ನಾವು ತಕ್ಷಣ
ಚೀಫ್ ಆಫೀಸರೇ ಕೇಸ್ ಮಾಡ್ಬೇಕು ಸರ್.
ಅಲ್ಲ, ಮಾಡ್ಬೋದು
ಹೋಗಿದ್ದಕ್ಕೆ ನಮಗೆ ಮಾಹಿತಿ ಬಂತು.
ಹೌದು,
ನೀವು ಕಾರ್ಪೊರೇಷನ್ ಇಂದ ಮುನ್ಸಿಪಲ್ ಇದರಿಂದ ಗಾಡಿ ಸೀಸ್ ಮಾಡಿದ್ರೆ ಸರ್, ಸ್ಟೇಷನ್ ಕೊಟ್ಟರೆ
ಮಾಡ್ಬೇಕು.
ಆ ಗಾಡಿ ಇದೆ ಸರ್.
ಅವ್ರು ಮಾಡ್ಬೇಕು, ಯಾಕೆ ಮಾಡಕ್ಕಾಗಲ್ಲ?
ಆ ಗಾಡಿಯನ್ನು ಸೀಸ್ ಮಾಡ್ಬೇಕು.
3 ದಿನ 3 ದಿನ.
ಇಲ್ಲಿ ಕೆಲಸ ಮಾಡಿದ ಗಾಡಿ ಎಲ್ಲ ಸೀಸ್ ಮಾಡ್ಬೇಕು ಸರ್.
ಅವ್ರು ಲಾ ಗವರ್ನಿಂಗ್ ಬಾಡಿ ಅವರು.
ನೀವು ಚೀಫ್ ಆಫೀಸರ್.
ಮೆಂಬರ್ ಆಗಿ
ಅದು ತೆಗಿಬೇಕು.
FIR ಮೇಲೆ ಪ್ಲಸ್ ಅದರ ಮೇಲೆ.
ಪಾಪ 2-3 ದಿನದಿಂದ ಒಬ್ಬರಿಗೆ ನಾವು ಇದು ಇಲ್ಲಿ ವ್ಯವಸ್ಥೆ ಮಾಡೋಕ್ಕಾಗಲ್ಲ.
ಅವ್ರ ಮೇಲೆ ಯಾಕೆ
ಹ್ಮ್ ಹೊಡಮಿಲ್ಲ.
ಯಾರು ಮಾಡಿದ್ರು?
ಬೇರೆ ಮನೆಯವ್ರು, ಈ ಮನೆ ಅದನ್ನ ಫಸ್ಟ್ ಮಾಡಿಸಿ ಅದನ್ನ. ಮತ್ತೆ ಇದೇನದು ಇವ್ರ ಕಡೆಯಿಂದ FIR ಇದೆಯಲ್ಲ, ಅದು ಒಂದು ಸ್ವಲ್ಪ ನೀವು ತಗ್ಸ್ಕೊಂಡು ಕೆಲಸ ಮಾಡಿ ಫಸ್ಟ್.
ಅವರು ಪರ್ಮಿಷನ್ ತಗೊಳ್ಳೋದೆ ನೋಡಿ, ಕೇಳಕ್ ಬಂದವ್ರ ಮೇಲೆ ಕೇಸ್ ಮಾಡಿರೋದು. ಯಾರು ಕೇಸ್?
ಅವರು ಆರ್ಮಿದವ್ರು ಎಲ್ಲರೂ ಈ ಥರ ಅವ್ರು ಏನಕ್ಕೆ ಮಾಡಿದ್ದಾರೆ, ಅವರು ಕೂಡ ಇಲ್ಲಿ ಅದೊಂದು ಕೆಲಸ ಮಾಡಿ.
ಕೇಸ್ ಅಲ್ಲ, ಯಾರ ಮೇಲೆ ಕೇಸ್ ಫೈಲ್ ಮಾಡಿದ್ರು?
ನಮ್ಮ ಆಫೀಸ್ ಜೊತೆ ಏನಾದರೂ ಇದ್ದರೆ ಹೇಳಿ. ಇದು ನಮ್ಮ ವಿರಾಜಪೇಟೆಯಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಕೃತ್ಯವನ್ನು ನಡೆದಿದೆ. ಇಲ್ಲಿ ಅತ್ಯಂತ ಒಂದು ಅವೈಜ್ಞಾನಿಕವಾಗಿ ಏನು ಅನುಮತಿ ಇಲ್ಲದೇನೆ ಇಲ್ಲಿ ಒಂದು ಅಗದು ಪಬ್ಲಿಕ್ ಒಂದು ರಸ್ತೆಯನ್ನು ಅಗದು ಇಲ್ಲಿ ಒಂದು ಸುವೇಜ್ ಲೈನನ್ನು ಕೊಟ್ಟಿದ್ದಾರೆ. ಯಾವುದೇ ಅನುಮತಿ ಇಲ್ಲ ಕೌನ್ಸಿಲಿಂದ. ಅದು ಕೆಲಸನೂ ಕೂಡ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇಲ್ಲಿ ಮಳೆ ಬಂದರೆ ಭಾಳನೇ ಹಾನಿಯಾಗುತ್ತೆ ಮತ್ತು ಭಾಳನೇ ಹಿಂಸೆನೂ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇಂಥ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ ಮತ್ತು ಸ್ಥಳೀಯ ಏನು ಅಧಿಕಾರಿಗಳಿದ್ದಾರೆ, ಸ್ಥಳೀಯ ಒಂದು CO ಇದ್ದಾರೆ, ತಕ್ಷಣವೇ ಕ್ರಮ ತಗೋಬೇಕು ಅಂತ ನಾವು ಕೂಡ ಒತ್ತಾಯ ಮಾಡಿದ್ದೀವಿ. ಅವರು ತಕ್ಷಣವೇ ಕ್ರಮ ತಗೋತಾರೆ ಅಂತ ಹೇಳಿದ್ದಾರೆ. ಇದು ಯಾವುದೇ ಅನುಮತಿ ಇಲ್ಲದೇನೆ ಮಾಡಿರೋ ಕಾರಣಕ್ಕಾಗಿ ಅವರು ಕೆಲಸದ ಮಾಡಿರೋರು ಕಾಮಗಾರಿ ಮೇಲೂ ಕೂಡ ಅವರು FIR ಹಾಕಿ ಹಾಕ್ತಾರೆ.